ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ. Welcome to YouTube channel MindMingleWaves. ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಬೀಡ್ಸ್ ಟು ನಂಬರ್ಸ್ನ ಒಂದು ಪ್ರಾಬ್ಲಮ್ಸ್ನ ನಾವು ಸಾಲ್ವ್ ಮಾಡಿದ್ವಿ ಅಲ್ವಾ? ಈಗಲೂ ಅದನ್ನೇ ನಾವು ಕಂಟಿನ್ಯೂಯೇಷನ್ ಮಾಡೋಣ. ಓಕೆ, ಇಲ್ಲಿ ನೋಡಿ, ಯೂನಿಟ್ ಬಾರ್ನಲ್ಲಿ ಆನ್ಸರ್ ಬಾರ್ನ ಮೇಲ್ಗಡೆ ಒಂದು ಬೀಡಿದೆ, ಆನ್ಸರ್ ಬಾರ್ನ ಮೇಲ್ಗಡೆ ಒಂದು ಬೀಡಿದೆ ಮತ್ತು ಆನ್ಸರ್ ಬಾರ್ನ ಕೆಳಗಡೆ ಒಂದು ಬೀಡಿದೆ ಅಲ್ವಾ? ಸೊ ಆನ್ಸರ್ ಬಾರ್ನ ಮೇಲ್ಗಡೆ ಇರ್ತಕ್ಕಂಥ ಒಂದು ಬೀಡುನ ಬೀಡ್ನ ವ್ಯಾಲ್ಯೂ ಎಷ್ಟಿರುತ್ತೆ? ಫೈವ್ ಒನ್ ಎಷ್ಟಾಗುತ್ತೆ? Five one six. Okay, next unit ರಾಡ್ನಲ್ಲಿ ಎಷ್ಟಿದ್ದಾವೆ beads? Three ಇರೋದ್ರಿಂದ ಒನ್ ಟೂ ತ್ರೀ ಎಷ್ಟು ಬಂತು ಆನ್ಸರ್? ತ್ರೀ. ನೆಕ್ಸ್ಟ್ ಒಂದು ಪ್ರಾಬ್ಲಮ್ ಬಂದು ಒನ್ ಆನ್ಸರ್ ಬಾರ್ನ ಕೆಳಗಡೆ ಒಂದು ಇರೋದ್ರಿಂದ ಇದನ್ನೇನು ಮಾಡೋದು? ಒಂದು. ಆನ್ಸರ್ ಬಂದ್ಬಿಟ್ಟು ಒನ್. ಓಕೆ, ನೆಕ್ಸ್ಟ್ ಆನ್ಸರ್ ಬಾರ್ನ ಮೇಲ್ಗಡೆ ಒಂದಿದೆ. ನೆಕ್ಸ್ಟ್ ಕೆಳಗಡೆ ಎಷ್ಟಿದ್ದಾವೆ? ಒನ್ ಟೂ ತ್ರೀ ಫೋರ್ ಇದೆ. ಟೋಟಲ್ ಎಷ್ಟಾಗುತ್ತೆ? ಫೈವ್ ಸಿಕ್ಸ್ ಸೆವೆನ್ ಏಯ್ಟ್ ಮತ್ತು ನೈನ್. ಎಷ್ಟು ಬರುತ್ತೆ ಆನ್ಸರ್? ನೈನ್ ಬರುತ್ತೆ. ಓಕೆ, ಇಲ್ಲಿ ನೋಡಿ, ಆನ್ಸರ್ ಬಾರ್ನ ಮೇಲ್ಗಡೆ ಒಂದು ಬೀಡಿದೆ, ಆನ್ಸರ್ ಬಾರ್ನ ಕೆಳಗಡೆ ತ್ರೀ ಬೀಡ್ಸ್ ಇದ್ದಾವೆ. One two three five six seven eight. ಎಷ್ಟು ಬಂತು ಇದು? ಏಯ್ಟ್. ನೆಕ್ಸ್ಟ್ ನೋಡಿ, ಇದು ಆನ್ಸರ್ ಬಾರ್ನ ಮೇಲ್ಗಡೆ ಮಾತ್ರ ಒಂದು ಬೀಡಿದೆ. ಸೊ ಆನ್ಸರ್ ಬಾರ್ನ ಮೇಲ್ಗಡೆ ಇರ್ತಕ್ಕಂಥ ಒಂದು ಬೀಡ್ನ ವ್ಯಾಲ್ಯೂ ಎಷ್ಟು? ಫೈವ್. ನೆಕ್ಸ್ಟ್ ಆನ್ಸರ್ ಬಾರ್ನ ಮೇಲ್ಗಡೆ ಒಂದಿದೆ, ಆನ್ಸರ್ ಬಾರ್ನ ಕೆಳಗಡೆ ಒಂದಿದೆ. Five one six. Next answer ಬಾರ್ನ ಮೇಲ್ಗಡೆ ಯಾವುದೇ ರೀತಿಯಾದಂಥ ಬೀಡಿಲ್ಲ, ಕೆಳಗಡೆ ಬಂದ್ಬಿಟ್ಟು ಫೋರ್ ಇದೆ. ಒನ್ ಟೂ ತ್ರೀ ಫೋರ್ ಎಷ್ಟು ಬಂತು? ಫೋರ್. ನೆಕ್ಸ್ಟ್ ಆನ್ಸರ್ ಬಾರ್ನ ಮೇಲ್ಗಡೆ ಒನ್ ಬೀಡಿದೆ, ಆನ್ಸರ್ ಬಾರ್ನ ಕೆಳಗಡೆ ಟೂ ಇದ್ದಾವೆ. Five six seven seven. ಇಲ್ಲಿ ನೋಡಿ, ಆನ್ಸರ್ ಬಾರಲ್ಲಿ ಯಾವುದೇ ರೀತಿಯಾದಂತಹ ನಂಬರ್ ಇಲ್ಲ, ಬೀಡ್ಸ್ ಇಲ್ಲ. ಸೊ ಅದರಿಂದಾಗಿ ಇಲ್ಲಿ ಏನು ಬರುತ್ತೆ? ಆನ್ಸರ್ ಬಂದ್ಬಿಟ್ಟು ಝೀರೋ ಬರುತ್ತೆ. ಟೆನ್ಸ್ ಪ್ಲೇಸಲ್ಲಿ ಟೂ ಇರೋದ್ರಿಂದ ಒನ್ ಟೂ ಎಷ್ಟು ಬರುತ್ತೆ ಅಲ್ಲಿ? ಟು. ಟ್ವೆಂಟಿ ಆಯಿತು. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ, ಆನ್ಸರ್ ಬಾರ್ನ ಮೇಲ್ಗಡೆ ಇರೋದ್ರಿಂದ ಒನ್ ಬೀಡ್ ಇದೆ ಅಲ್ವಾ? ಸೊ ಆನ್ಸರ್ ಬಾರ್ನ ಮೇಲ್ಗಡೆ ಇರ್ತಕ್ಕಂಥ ಬೀಡ್ನ ವ್ಯಾಲ್ಯೂ ಬಂದ್ಬಿಟ್ಟು ಎಷ್ಟು? ಫೈವ್. ಆನ್ಸರ್ ಬೀಡ್ನ ಕೆಳಗಡೆ ಒನ್ ಬೀಡ್ ಇರೋದ್ರಿಂದ ಏನಾಗುತ್ತಿದು? ಒನ್. ಅದೇ ಥರ ಇಲ್ಲಿ four, one two three four, four.
ನೆಕ್ಸ್ಟ್ ಆನ್ಸರ್ ಬಾರ್ನ ಮೇಲ್ಗಡೆ ಒನ್ ಬೀಡಿದೆ, ಆನ್ಸರ್ ಬಾರ್ನ ಕೆಳಗಡೆ ಟೂ ಬೀಡಿದೆ. Five six seven. Next answer ಬಾರ್ನ ಮೇಲ್ಗಡೆ ಎಷ್ಟಿದೆ? ಒನ್ ಬೀಡಿದೆ. ಆನ್ಸರ್ ಬಾರ್ನ ಕೆಳಗಡೆ ಒನ್ ಬೀಡಿದೆ. ಎಷ್ಟು ಬರುತ್ತೆ? ಸಿಕ್ಸ್. ನೆಕ್ಸ್ಟ್ ಆನ್ಸರ್ ಬಾರ್ನ ಕೆಳಗಡೆ ಎಷ್ಟಿದ್ದಾವೆ? ತ್ರೀ. One two three. ಎಷ್ಟು ಬಂತು answer? Three. Next five. Answer ಬಾರ್ನ ಮೇಲ್ಗಡೆ ಒನ್ ಬೀಡಿದೆ, ಆನ್ಸರ್ ಬಾರ್ನ ಕೆಳಗಡೆ ಟೂ ಬೀಡ್ಸ್ ಇದ್ದಾವೆ. ಎಷ್ಟಾಯಿತು? Five six seven. Next answer ಬಾರ್ನ ಕೆಳಗಡೆ ಟೂ ಬೀಡ್ಸ್ ಇರೋದ್ರಿಂದ ಎಷ್ಟು ಬರುತ್ತಲ್ಲ ಆನ್ಸರ್? ಟೂ. ನೆಕ್ಸ್ಟ್ ಆನ್ಸರ್ ಬಾರ್ನ ಮೇಲ್ಗಡೆ ಒನ್ ಬೀಡ್ ಇರೋದ್ರಿಂದ ಒಂದನ್ನು ಕೆಳಗಡೆ ಅಂದವಾಗ ಎಷ್ಟು ಬರುತ್ತದು? ವ್ಯಾಲ್ಯೂ ಬಂದ್ಬಿಟ್ಟು ಫೈವ್. ನೆಕ್ಸ್ಟ್ ಆನ್ಸರ್ ಬಾರ್ನ ಮೇಲ್ಗಡೆ ಒಂದು ಬೀಡಿದೆ, ಆನ್ಸರ್ ಬಾರ್ನ ಕೆಳಗಡೆ ನಾಲ್ಕು ಬೀಡಿದಾವಲ್ವಾ? Five six seven eight nine. Total ಎಷ್ಟು ಬಂತು? ನೈನ್. ಈಗ ಫಸ್ಟ್ ಯೂನಿಟ್ಸ್ ರಾಡ್ ಬಗ್ಗೆ ನಾವು ತಿಳ್ಕೊಂಡಿದ್ವಲ್ಲ, ಯೂನಿಟ್ ರಾಡ್ನ ಬಗ್ಗೆ ಒಂದು ಬೀಡ್ಸ್ನ ವ್ಯಾಲ್ಯೂ ಬಗ್ಗೆ ಈಗೆಲ್ಲ ತಿಳ್ಕೊಂಡಿದ್ದೀವಿ. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಾವು ಟೆನ್ಸ್ ರಾಡ್ ಟೆನ್ಸ್ ರಾಡ್ನಲ್ಲಿ ಬೀಡ್ಸ್ ಬಂದಾವಾಗ ಯಾವ ಥರ ವ್ಯಾಲ್ಯೂ ಇರುತ್ತೆ ಅನ್ನೋದ್ರ ಬಗ್ಗೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.